ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಂದು ಸನ್ಮಾನ್ಯ ಅಶೋಕ್ ಹೇಳ್ತಾರೆ, ಈ ರಾಜ್ಯದಲ್ಲಿ ಇವತ್ತು ಹಂಗೆ ನೋಡಿ ನೀವು
ಅವ್ರಿಗೆ ಟ್ಯಾಲೆಂಟ್ ಐತೆ. Come on, come on Pradeep, come on, ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ಗೂಂಡಾಗಿರಿಗೆ ಬಗ್ಬೇಡ, ಎಲ್ಲ ಐತೆ ನಿನಗೆ.
DK Shivakumar ಸಾಹೇಬರ ಕಾಳುಗುಣದಿಂದ ಉತ್ತಮವಾದ ಒಂದು ಮಳೆ ಆಗ್ತಾ ಇದೆ.
pradeep eshwar
ಮಾನ ಮರ್ಯಾದೆ ಎರಡೂ ಇಲ್ಲ. ಅಲ್ಲಿ ವಾಸ್ತವಾಂಶ ಬಿಚ್ಚಿಡ್ತಾರೋ, siddaramaiah ಇವರ ಬಂಡವಾಳ ಬಯಲು ಮಾಡ್ತಾರೋ ಅಂತೇಳಿ.
ಎಲ್ಲ ಚಿನ್ನದ ಲೇಪನ ಹಾಕ್ಸ್ಬಿಟ್ರಿ, ಎಲ್ಲ ಇಲ್ಲೆಲ್ಲ ಚಿನ್ನ ಹಾಕ್ಬಿಟ್ರಿ. ಏನ್ ಸಂತೆ ತರ ನಡೀತಾ ಐತೆ. ಪ್ರದೀಪ್ ಈಶ್ವರನ್ನ ನಡ್ಸ್ಕೊಂಡಂತ ರೀತಿ ನಾಚಿಕೆಗೇಡು, ಈ ಸದನಕ್ಕೆ ನಾಚಿಕೆ, ಅವಮಾನ.
ಚಿಮ್ಮನ್ ಕಟ್ಟಿ ಮತ್ತೆ ಅಪ್ಪಾಜಿಗೆ ಮಾನ್ಯ ಅಧ್ಯಕ್ಷರೇ, ಅವಕಾಶ.
ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ, bjp ಜೆಡಿಎಸ್ ಅವರ ನಾಟಕ ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ, ಪ್ರಜೆಗಳ ಪರವಾಗಿ ಏನಾದ್ರು ಇದ್ದಿದ್ರೆ ಬಂದು ಇವತ್ತು ಮಳೆ ಬಗ್ಗೆ, ನೆರೆ ಬಗ್ಗೆ, ಮನೆಗಳ ಬಗ್ಗೆ, ಜನರ ಬಗ್ಗೆ, ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು
ಏ ಏ ಕರಿಯಪ್ಪ ಅವನ ವೇದವ್ಯಾಸ್,
ಶ್ರೀನಿವಾಸ್ ಕೂತ್ಕೊಳ್ಳಿ, ಕಿವಿಗೆ ಇಯರ್ಫೋನ್ ಹಾಕಿ ಕೂತ್ಕೋ,
ಮನೆಗಳು ಕುಸಿದೋಗಿವೆ, ಮಳೆ ನೀರಿನಿಂದ ಇವತ್ತು ಮನೆಗಳು ಮುಚ್ಚೋಗಿವೆ.
ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಪ್ಪ.
ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತಿವರು ಸದನದ ಕಾರ್ಯಕಲಾಪಗಳನ್ನ ಮೊಟಕುಗೊಳಿಸಂತ ಎಲ್ಲ ಪ್ರಯತ್ನ ಏನ್ ಇವ್ರದ್ದು ನಡೀತಾ ಇದೆ, ಇದು ನಿಜವಾಗ್ಲೂ ಕೂಡ ಕ್ಷುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ್ದೇನ್ ನಡೀತಾ ಇದೆ ಅದನ್ನ ತೀವ್ರವಾಗಿ ಖಂಡಿಸಿ ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವಿಗಾಗಿ ಇವತ್ತು
ಓಕೆ.
ಇದೇ ಒಂದ್ಸರಿ
ಪ್ರಜೆಗಳಿಗೋಸ್ಕರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದ್ದಾರೆ, ಮಾಡಬೇಕು ಅಂತ ತಮ್ಮ ಮುಖಾಂತರವಾಗಿ
ಏಡಿಯಲ್ಲ ಏಡಿಯಲ್ಲ, ನೀನ್ ಏಡಿಯಲ್ಲ ಅಂತ ಹೇಳು.
ಶಿವಗಂಗಾ, ಶಿವಗಂಗಾ,
ಮನವಿ ಮಾಡ್ತಾ ಇರ್ತಕ್ಕಂಥದ್ದು.
ಏಯ್
ಶಿವಗಂಗಾ,
ಏಡಿ ಅಲ್ಲ, ನೀ ಏಡಿಯಲ್ಲ ಏಡಿಯಲ್ಲ, ಏಡಿಯಲ್ಲ, ನೀನ್ ಏಡಿಯಲ್ಲ, ನಿಲ್ಲು ನಿಲ್ಲು,
ಶಿವಗಂಗಾ, ಫಾಸ್ಟ್ ಫಾಸ್ಟ್, ಬೇಗ ಬೇಗ ಮುಗಿಸಿ. ನಿಮ್ಮ ನಿಮ್ಮ ಊರಿನ ಸಮಸ್ಯೆ ಮಾತ್ರ ಹೇಳಿ, ಊರ ಸಮಸ್ಯೆ ಹೇಳಿ.
ಮಾನ್ಯ ಅಧ್ಯಕ್ಷರೇ, ಚನ್ನಗಿರಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಯುವಂತ ಚನ್ನಗಿರಿ ಕ್ಷೇತ್ರವಾಗಿದ್ದು, ಮುಖ್ಯಮಂತ್ರಿಗಳಾದಂತ siddaramaiah ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂತ d k shivakumar ಸಾಹೇಬರ ಕಾಳುಗುಣದಿಂದ ಉತ್ತಮವಾದ ಒಂದು ಮಳೆ ಆಗ್ತಾ ಇದೆ.
ಏಳು ಎದ್ದೇಳು ಅನ್ನು. ವಿವೇಕಾನಂದ ಡೈಲಾಗು, ವಿವೇಕಾನಂದ ಏಳು ಏಳು ಎದ್ದೇಳು ಎದ್ದೇಳು. ಏಡಿಯಲ್ಲ ಏಡಿಯಲ್ಲ pradeep eshwar pradeep Eshwar
ಈ ಉತ್ತಮವಾದ ಮಳೆ ಆದಂತ ಸಂದರ್ಭದಲ್ಲಿ ನಮ್ಮ ಬೆಳೆದಂತ ನಮ್ಮ ಅಡಿಕೆಗಳನ್ನ ರೈತರು ಹೊಲಗಳಿಂದ ನಮ್ಮ ಕೇಣಿ ಮನೆಗಳಿಗೆ ತರುವಂತ ಒಂದು ಸಂದರ್ಭದಲ್ಲಿ ರಸ್ತೆಗಳು ತುಂಬಾ ಹಾಳಾಗಿದ್ದು, ಈ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ PRE ಸಚಿವರು ಗಮನ ಕೊಡಬೇಕು. ಜೊತೆಗೆ ಈ ಅಂತ ಒಂದು ಸಂದರ್ಭದಲ್ಲಿ ಅಡಿಕೆ ಬೆಳೆದಂತ ರೈತರಿಗೆ ಅವಮಾನ ಮಾಡಿದಂತ ಅರಗ ಜ್ಞಾನೇಂದ್ರರವರು ಈ ಒಂದು ವಿಷಯಗಳ ಚರ್ಚೆ ಮಾಡೋದು ಬಿಟ್ಟು ಈ ಬಿಜೆಪಿಗರು ನಮ್ಮ ರೈತರಿಗೆ ಅವಮಾನ ಮಾಡೋದ್ರ ಜೊತೆಗೆ ಈ ಒಂದು ಏನು ಇವರು ನಮ್ಮ ವಾಲ್ಮೀಕಿ ನಿಗಮದ ಹಗರಣ ಬಗ್ಗೆ ನ್ಯಾಯ ಕೊಡಲು ಹೊರಟಿರುವಂತ ಸರ್ಕಾರನ ಒಂದು ಅಡ್ಡದಾರಿಗೆ ತರುವಂತ ವ್ಯವಸ್ಥೆನ ಮಾಡಿ ದಲಿತರಿಗೆ ಅನ್ಯಾಯ ಮಾಡ್ತಿದ್ದಾರೆ.
ಕಾಂಗ್ರೆಸ್ಗೆ ಹೆದರಬೇಡ, ಕಾಂಗ್ರೆಸ್ಗೆ ಹೆದರಬೇಡ, ಖರ್ಗೆಗೆ ಹೆದರಬೇಡ ಅಂತ ಹೇಳು. ಖರ್ಗೆನೆ ಹೋಗಿ ನಿಲ್ಸಿದ್ದು.
ಇದನ್ನು ನಮ್ಮ ಜನ ಯಾವುದೇ ಕಾರಣಕ್ಕೂ ದಲಿತರು ಇವರು ಕ್ಷಮಿಸಲ್ಲ.
ಕಂಟ್ರೋಲ್ ಕಂಟ್ರೋಲ್ ಹೇಳೋದು ಒಳ್ಳೇದಲ್ಲ.
ಇವರು ಮಾಡಿದಂತ 220 ಕೋಟಿ ಹಗರಣಕ್ಕೆ ಮೊದಲು ಇವರು ಮಾಹಿತಿ ಕೊಡಬೇಕು. ಮೊದಲು ಅದಕ್ಕೆ ಉತ್ತರ ಕೊಡೋದ್ರ ಮುಖಾಂತರ ಇವರು ನಮ್ಮ ಸದನದಿಂದ ದಯಮಾಡಿ ತಾವುಗಳು ನಮ್ಮ ರೈತರಿಗಾಗಿರೋ ಅನ್ಯಾಯನ ಮಾತಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಒಂದು bjp JDS ಅಕ್ರಮ ಸಂಬಂಧ ಏನಿದೆ ಇವರು ಹೊರಗಡೆ ಕಳಿಸಿ, ಮೊದಲು ಅಕ್ರಮ
ಓಕೆ,
ಏನಿಲ್ಲ ಏನಿಲ್ಲ ಅಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ.
ಸಂಬಂಧ ಇರೋಂತ ಇವರು ಹೊರಗಡೆ ಕಳಿಸಿ ನಮ್ಮ ರೈತರ ಪರವಾಗಿ ಏನು ಮಳೆಯಿಂದ ಹಾನಿಯಾಗಿರುವಂತ ನಮ್ಮ ರೈತರಿಗೆ, ಯಾಕೆ ಅಂದ್ರೆ ಅಡಿಕೆ ಗೋಟಾಗಂತ ಸಂದರ್ಭ ಬರ್ತದೆ.
ಏನಿಲ್ಲ ಏನಿಲ್ಲ
ಉತ್ತಮ ಬೆಲೆ ಇದೆ, ಕಾಂಗ್ರೆಸ್
ಏನಿಲ್ಲ ಏನಿಲ್ಲ, ಸರ್ಕಾರದಲ್ಲಿ
ಆಯ್ತು.
ಸರ್ಕಾರ ರಾಜ್ಯದಲ್ಲಿ ಬಂದಾಗಿಂದ ಅಡಿಕೆಗೆ ಉತ್ತಮವಾದ ಬೆಲೆ ಸಿಕ್ಕಿದೆ.
ದುಡ್ಡಿಲ್ಲ.
ಈ ಒಂದು ಬೆಲೆಯನ್ನ ರೈತರು ಪಡಿಬೇಕಪ್ಪ ಅಂದ್ರೆ ಅಡಿಕೆನ ಗೋಟ ಬಿಡದನೆ ರಸ್ತೆಯ ಒಂದು ಅನುಕೂಲ ಆಗಬೇಕು. ಈ ಒಂದು ಚರ್ಚೆ ಮಾಡಿ ರಸ್ತೆಗೆ ಅನುದಾನ ಬಿಡುಗಡೆ ಮಾಡಂತ ಈ ಸಂದರ್ಭದಲ್ಲಿ ಅಡ್ಡದಾರಿ ಇಡಿಸ್ತಿರುವಂತ ಈ bjp ಸಮ್ಮಿಶ್ರ ಸರ್ಕಾರ ಇವರೇನು ಅತಂತ್ರದಾಗಿ ಬಂದು ಇವತ್ತು ಬೀದಿಲಿ ನಿಂತಿದ್ದಾರೆ. ಇವ್ರನ್ನ ದಯಮಾಡಿ ಹೊರಗಾಕಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ಈ ಮೂಲಕ ಮನವಿ ಮಾಡ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ ತಿಳಿಸ್ತೀನಿ ಅಧ್ಯಕ್ಷರೇ.
ಬಂಗಾರಪೇಟೆ ನಾರಾಯಣಸ್ವಾಮಿ, ನಾರಾಯಣಸ್ವಾಮಿ ಬಂಗಾರಪೇಟೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಜಕ್ಕೂ ಕೂಡ ಇವತ್ತು ಈ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಅವರಿಗೆ ಮಾನ ಮರ್ಯಾದೆ ಎರಡೂ ಇಲ್ಲ. ಯಾಕಂದ್ರೆ ಇವತ್ತು ಅದೃಷ್ಟಿಯಾಗಿದೆ. ಇವರೇನು ಜನ ಇವರು ಕಳಿಸಿದರೆ ಆಯ್ಕೆ ಮಾಡಿ ಇಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸಿ ಕಳಿಸಿದ್ರೆ ಇಲ್ಲಿ ಬಂದು ದೊಂಬರಾಟ ಆಡ್ತಾ ಇದ್ದಾರೆ ಇವರು. ಇವರಿಗೆ ಈ ರಾಜ್ಯ ಜನರ ಹಿತ ಅಗತ್ಯ ಇಲ್ಲ, ರಾಜ್ಯ ಜನ ಹಿತ ಅಗತ್ಯ ಇಲ್ಲ ಇವರಿಗೆ. ಇವರಿಗೆ ರೈತರು ಬಡವರ ಬಗ್ಗೆ ಕಾಳಜಿ ಇಲ್ಲ. ಬರೀ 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 ಇವರ ಅಧಿಕಾರದಲ್ಲಿದ್ದಾಗ ಕೋವಿಡ್ ಅಲ್ಲಿ ಸಾವಿರಾರು ಕೋಟಿ ಭ್ರಷ್ಟಾಚಾರ ಮಾಡಿದ್ರು, ಭೋವಿ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದ್ರು, ಮತ್ತೆ ಅಂಬೇಡ್ಕರ್ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, ನಾವ್ ಹೇಳ್ತಾ ಇದ್ರಿ siddaramaiah ನವ್ರಿಗೆ ವೀಕ್ ಆಗೋಗ್ಬಿಟ್ಟವ್ರೆ ವೀಕ್ ಆಗೋಗ್ಬಿಟ್ಟವ್ರೆ ಅಂತ.
ಇವತ್ತು ಬಿಬಿಎಂಪಿ ಅಧ್ಯಕ್ಷರೇ, ಇವತ್ತು ಬಿಬಿಎಂಪಿಯಲ್ಲಿ ಇವತ್ತು ಆಡಿಟ್ ವರದಿಯಾಗಿದೆ.
ಅವ್ರ MLAಗಳ ಮೇಲೆ ಕಂಟ್ರೋಲ್ ಇಲ್ಲ, ಅವ್ರ MLAಗಳನ್ನೇ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ CM ಅವ್ರ ಕೈಲಿ.
ಆಡಿಟ್ ವರದಿಯಲ್ಲಿ ಇವತ್ತು 2300 ಕೋಟಿ ರೂಪಾಯಿಗಳು ದೋಷ ಮಾಡಿದ್ದಾರೆ.
ವೀಕ್ ಸಿಎಂ, ವೀಕ್ ಸಿಎಂ, ಏನು ಮಾಡ್ತಾ ಇಲ್ಲ ನೋಡಿ.
ಇವತ್ತು ಬಿಬಿಎಂಪಿಯಲ್ಲಿ ಆಡಿಟ್ ವರದಿಯಲ್ಲಿ ಅವ್ರು ಹೇಳಿದ್ದಾರೆ 2300 ಕೋಟಿ ರೂಪಾಯಿ ಇವತ್ತು bjp ಹಗರಣ ಮಾಡಿದ್ದಾರೆ.
ಯಾರು ಬೇಕಾದ್ರೂ ಏನ್ ಮಾಡ್ಬೇಕು ಮಾಡ್ತಾವ್ರೆ, ಕೇಳೋರಿಲ್ಲ ಹೇಳೋರಿಲ್ಲ, ದೌರ್ಜನ್ಯ ಮಾಡಿ ಕೂದರ್ಸ್ತಾ ಇದ್ದಾರೆ. ಇಂಥ ಒಂದು ಸರ್ಕಾರ ಇತಿಹಾಸದಲ್ಲಿ ಯಾವತ್ತೂ ಇಲ್ಲೇ ಇಲ್ಲ.
ಮಳೆಗಾಲ ಬಗ್ಗೆ ಚರ್ಚೆ ಆಗಲಿ.
ಈ ಸದನ ಒಂದ್ ರೀತಿ
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ರಾಜ್ಯದಲ್ಲಿ ಬಹಳಷ್ಟು ಮಳೆ ಆಗ್ತಿದೆ.
ಅರಾಜಕವಾಗಿ ನಿಯಮದಲ್ಲಿಲ್ಲದೆ ಇರ್ತಕ್ಕಂಥ ನಿಯಮಗಳನ್ನ ತಂದು ಇವತ್ತು ದಲಿತರ ಹಣವನ್ನ ನುಂಗಿರೋದನ್ನ ಮುಚ್ಚಾಕುವಂತದ್ಕೆ
ಬಹಳಷ್ಟು ಪಾಪ ಆ ಗುಡ್ಡ ಕುಸಿದು ಆ ಜೀವನಗಳು ಸಮಾಧಿ ಆಗ್ತಾ ಇದ್ದಾವೆ. ಆದ್ರೆ ಇವರಿಗೆ ಮಾನವೀಯತೆ ಇಲ್ಲ, ಮರ್ಯಾದೆ ಇಲ್ಲ, ಕಿಂಚಿತ್ತು ಕೂಡ ಒಂದು ಗೌರವ ಇಲ್ಲ ಇವರು.
ಸದನ ಒಂದ್ ರೀತಿ ಬೇಕಾಬಿಟಿ ಬೇಕಾಬಿಟಿ ಸಂತೆಯಲ್ಲಿ ಸಂತೆ ಏನ್ ಹೊಡಿತಾರೆ, ಒಬ್ರನ್ನ ಹೋಗಿ ಕತ್ತಿ ಹಿಡಿತಾರೆ, ಎಳಿತಾರೆ, ಮಾತಾಡ್ಬೇಡ ಇರ್ತಾರೆ, ಮೈ ಕಿತ್ಕಂತಾರೆ.
ಅಧ್ಯಕ್ಷರೇ, ಇವರು ಈ ರೀತಿಯಾಗಿ ಬಂಡತನದಿಂದ ಜನರ ಕಷ್ಟವನ್ನು ಪರಿಹಾರ ಮಾಡದೆ, ಜನರಿಗೆ ಸಹಾಯ ಮಾಡದೆ ಇವತ್ತು siddaramaiah ನವರು ಇವತ್ತೆಲ್ಲಿ ವಾಸ್ತವಾಂಶ ಬಿಚ್ಚಿಡ್ತಾರೋ, siddaramaiah ಲ್ಲಿ ಇವರು ಬಂಡವಾಳ ಬಯಲು ಮಾಡ್ತಾರೋ ಅಂತೇಳಿ ಇವ್ರು ಏನ್ ಹೇಳ್ಬೇಕು ಎಲ್ಲವನ್ನು ಕೂಡ 9 ಗಂಟೆ ಸುಳ್ಳು ಪಳ್ಳು ಸೇರಿಸಿ ಇವೆಲ್ಲವನ್ನು ಹೇಳಿ ಕಡೆಗೆ ಇವ್ರು ಏನ್ ಮಾಡಿದ್ರು?
ಏನ್ ಅಧ್ಯಕ್ಷರೇ, ನಿಮ್ ಕಾಲದಲ್ಲಿ ಏನಿಗೆ ನೀವೆಲ್ಲ ಚಿನ್ನದ ಲೇಪನ ಹಾಕ್ಸ್ಬಿಟ್ರಿ, ಎಲ್ಲ ಇಲ್ಲೆಲ್ಲ ಚಿನ್ನ ಹಾಕ್ಬಿಟ್ರಿ. ಇಲ್ಲಿ ನೋಡಿದ್ರೆ ಏನ್ ಸಂತೆ ತರ ನಡೀತಾ ಐತೆ. ಬೆಲೆ ಇಲ್ವಾ ಇದಕ್ಕೆ? ಬೆಲೆ ಇಲ್ವಾ? ಬೆಲೆನಾ ಅಧಿವೇಶನದಲ್ಲಿ ನಡೆಯಕ್ಕೆ ಈ ತರ ನಡೀತಾರ? ನಿಮಗ್ ನ್ಯಾಯನಾ?
ಈಗ ಕಡೆಗೆ ಇವರು
ಸಮರ್ಥನೆ ಅದು ನಾಚಿಕೆ
ಅಜೆಂಡಾದಲ್ಲೇ ಇಲ್ಲ,
ಇಲ್ಲಿ
ಬರೋದಿಲ್ವಾ?
ಅಜೆಂಡಾದಲ್ಲೇ ಇಲ್ದಿರ ತಂದಿದ್ದೀರಲ್ಲ,
ಸಿದ್ದರಾಮಣ್ಣ ನಮ್ಮೆಲ್ಲ ವಿಚಾರಗಳನ್ನ ಬಯಲು ಮಾಡ್ತಾರೆ,
ಸಾರ್ವಜನಿಕರು ನಿಮ್ಮನ್ನು ಗಮನಿಸ್ತಾ ಇದ್ದಾರೆ, ನಮ್ಮನ್ನು
ಅಜೆಂಡಾದಲ್ಲಿ ಯಾಕೆ ತಂದಿಲ್ಲ?
ನಮ್ಮ ಮಾನ ಮರ್ಯಾದೆ
ಗಮನಿಸ್ತಾ ಇದ್ದಾರೆ.
ನಿಮ್ಗೆ
ಹೋಗುತ್ತೆ,
ಇದು ನೀವೇನು
ಅಜೆಂಡಾದಲ್ಲಿ ತರ್ಬೇಕಾಯ್ತಲ್ಲ.
bjp ಸರ್ಕಾರದ ಕಂಡ
ಕೂಗ್ತಾ ಇದ್ದೀರಿ, ನಿಮ್ಮ ಕೂಗು
ಒಂದು ವಾರ ನಡೀತಾ ಐತೆ ಅಧಿವೇಶನ,
ಭಾರತದ ಹಗರಣ ಎಲ್ಲವೂ
ನಿಮ್ಮ ಮನರಂಜನೆ
ಒಂದು ವಾರದಿಂದ ಈ
ಬಯಲಾಗ್ತವೆ
ಆಗ್ಬಹುದು
ಬಗ್ಗೆ ಮಾತಾಡಿಲ್ಲ,
ಅಂತೇಳಿ ಎದುರ್ಕೊಂಡು
ಅಧ್ಯಕ್ಷರೇ.
ಉಸಿರೇ
ಇವರು
ಇವತ್ತು ಈ
ಬಿಟ್ಟಿಲ್ಲ.
ಕೂಗು ಇವರಿಗೆ ಮನರಂಜನೆ
ನಾಚಿಕೆ ಮಾನ ಮರ್ಯಾದೆ ಅಪವಿತ್ರ
ಒಂದ್ ಬಜೆಟ್ ಬಗ್ಗೆ ಸರ್ಕಾರ ಉಸಿರೇ ಬಿಟ್ಟಿಲ್ಲ,
ಆದ್ರೆ ಈ ಮನೆಯ ಘನತೆಯನ್ನ,
ಅಪವಿತ್ರ ಇದು. ಇನ್ನು ಅಧಿಕಾರಕ್ಕೋಸ್ಕರ
ಅಜೆಂಡಾದಲ್ಲಿಲ್ಲ.
ಗೌರವವನ್ನ ಕುಗ್ಗಿಸ್ತಾ ಇದೆ ಅನ್ನೋದಂತ ಎಚ್ಚರಿಕೆ ಇವ್ರಿಗೆ ಇರ್ಬೇಕು.
ಇವರು ಏನ್ ಬೇಕಾದ್ರೂ ಮಾಡ್ತಾರೆ. ಜೆಡಿಎಸ್ ಅವರು ಜಾತ್ಯತೀತ ಅಂತ ಹೇಳೋದು.
ಅಲ್ಲ, ಈಗ ಬಲೆಗಳ ಬಗ್ಗೆ ಮಾತಾಡಿ.
ಇವತ್ತು ಮಾನ ಇಲ್ಲ, ಮರ್ಯಾದೆ ಇಲ್ಲ, ಅಧಿಕಾರಕ್ಕೋಸ್ಕರ ಬಾಯಿ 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 ಬಾಯಿ. ನಿಮಗೆ ಮರ್ಯಾದೆ ಇರ್ರಿ ಅಲ್ಲರಿ. ನೀವೆಲ್ಲ ಕೂಡ ಹಿಂದೆ ಹೇಳ್ತಾ ಇದ್ರಿ ದಲಿತರ ಪರ, ಜನಪರ, ಬಡವರ ಪರ ಅಂತ. ಎಲ್ಲಿ ಬಡವರ ಪರ? ಜನ ಬರಗಾಲ ಬಂದು ಇವತ್ತು ಒಂದು ಕಡೆ ಬರಗಾಲ ಆದ್ರೆ ಒಂದು ಕಡೆ ಮಳೆ ಹೆಚ್ಚಾಗಿ ಇವತ್ತು ಜನ, ಜಾನುವಾರುಗಳು, ಕುಟುಂಬಗಳು ಮಣ್ಣು ಪಾಲಾಗ್ತಾ ಇದ್ದಾವೆ. ನಿಮ್ಗೆ ಹೃದಯವೇ ಇಲ್ಲ, ನಿಮಗೆ ಮನುಷ್ಯತ್ವ ಇಲ್ವಾ ಇವತ್ತು ನಿಮಗೆ? ಹೌದ್ರಿ, ವಾಲ್ಮೀಕಿ ಹಗರಣದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಶಿಕ್ಷೆ ಕೊಡ್ಬೇಕಂತಲೇ ನಮ್ಮ ಮುದುಕ ಮುಖ್ಯಮಂತ್ರಿಗಳು ಪಣ ತೊಟ್ಟಿದ್ದಾರೆ. ನಿಮಗೆ ಆ ಬಗ್ಗೆ ಯೋಚನೆ ಇಲ್ಲ. ಇವತ್ತು ಕೂಡ ನೀವ್ ಹೇಳ್ತಿರಲ್ಲ 180 ಕೋಟಿ ಅಲ್ಲ ಅದು, ಎಲ್ಲ ರಿಕ್ವೈರಿ ಮಾಡಿದ್ದೀವಿ. ಇವತ್ತು SIT ಅವರು ಸಮಗ್ರವಾಗಿ ತನಿಖೆ ಮಾಡಲಿಕ್ಕೆ ಬದ್ಧರಾಗಿದ್ದಾರೆ. ನಿಮಗೆ ಎಲ್ಲಿ SIT ಅವರು ತನಿಖೆ ಮಾಡಿ ಹಣವನ್ನು ವಸೂಲಿ ಮಾಡಿ ಸರ್ಕಾರಕ್ಕೆ ಗೌರವ ತಂದುಕೊಡ್ತಾರೆ ಅಂತೇಳಿ ಭಯಪಟ್ಟು ಇವತ್ತು ನಾಚಿಕೆಯಿಂದ ಇವತ್ತು ಬಂದು ಧರಣಿ ಮಾಡ್ತಾ ಇದ್ದೀರಿ ನೀವು.
ಎಲ್ಲಿದ್ಯಪ್ಪ ಪ್ರದೀಪ್ ಈಶ್ವರ್?
ಇವತ್ತು ನಮ್ಮನ್ನ ಈ ರಾಜ್ಯದಲ್ಲಿ ಜನ ಆರಿಸ್ಕೊಳ್ತಕ್ಕಂಥದ್ದು ಜನರಿಗೆ ಅನುಕೂಲ ಮಾಡ್ಲಿ ಅಂತ ಇಲ್ಲಿ ಬಂದು ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಸ್ವಯಂ ಪ್ರದೇಶಕ್ಕೋಸ್ಕರ, ನಿಮ್ಮ ಒಂದು ಸ್ವಾರ್ಥಕ್ಕೋಸ್ಕರ, ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಂದು ಸನ್ಮಾನ್ಯ ಅಶೋಕ್ ಹೇಳ್ತಾರೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ.
ದ್ರೋಹ ಮಾಡ್ತಾ ಇರೋರು ನೀವು. ಪಾಪ ಪ್ರದೀಪ್ ಈಶ್ವರ್ಗೆ ಮಾತಾಡಕ್ಕೆ ಅವಕಾಶ ಕೊಡ್ದಿರೋ ದ್ರೋಹ ಮಾಡ್ತಾ ಇದ್ದೀರಾ. ಪಾಪ ಅವ್ರಿಗೆ ಟ್ಯಾಲೆಂಟ್ ಐತೆ. Come on come on Pradeep, come on, ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ದೌರ್ಜನ್ಯಕ್ಕೆ ಬಗ್ಬೇಡ, ದೌರ್ಜನ್ಯಕ್ಕೆ ಬಗ್ಬೇಡ, ನೀನು ಗೂಂಡಾಗಿರಿಗೆ ಬಗ್ಬೇಡ.
ರೇ ಸ್ವಾಮಿ ಅಶೋಕ್ ಅವರೇ, ಇವತ್ತು ಈ ಸರ್ಕಾರದಲ್ಲಿ ಅಂಕಿ ಅಂಶಗಳು ತೆಗೆದು ನೋಡಿ ನೀವು, ಅಂಕಿ ಅಂಶ ತೆಗೆದು ನೋಡಿ ನೀವು,
ನಿನ್ ಟ್ಯಾಲೆಂಟ್ ಐತೆ, ಮಾತಾಡು. ಹಾ, ಎಲ್ಲ ಐತೆ ನಿನಗೆ.
ಓಕೆ,
ಪ್ರತಿ ಕ್ಷೇತ್ರ ಕೂಡ ಅನುದಾನ ಕೊಟ್ಟಿದೆ, ಯಾವುದೇ ಕಾಮಗಾರಿ ನಿಂತಿಲ್ಲ ಇವತ್ತು. ಇವತ್ತು ನಿಮ್ಮ bjp ಅವಧಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಏನಾಡ ಈರಣ್ಣ ಅಶೋಕಣ ಈರಣ್ಣ ನಾರಾಯಣ ಸ್ಕೂಲೆ ಅಶೋಕಣ
ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ, ಮಾತಾಡೋದನ್ನೆಲ್ಲ ಕಿತ್ಕೊಂತೀರಲ್ರಿ. ಸಂವಿಧಾನನ ಮಾತಾಡ್ತಿರಲ್ಲ, ಸಂವಿಧಾನನ ಪಾಠ ಹೇಳ್ಬಿಟ್ರಿ ನೀವು.
ಆಯ್ತು ನಾರಾಯಣ ಸ್ವಾಮಿ, ನೀವು ಮಾತಾಡಿ.
ಈರಣ್ಣ ನಾರಾಯಣ ಸ್ಕೂಲೆ.
ಪ್ರಜಾಪ್ರಭುತ್ವ ಪಾಠ ಸ್ಪೀಕರ್ ಅವ್ರು ಬಂದ ತಕ್ಷಣ
ನೆಕ್ಸ್ಟ್
ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಒಂದ್ ಹೇಳ್ತೀನಿ,
ಪ್ರಜಾಪ್ರಭುತ್ವ ಪಾಠ ಹೇಳಿದ್ರಿ. ಇಲ್ಲಿ ಅವ್ರು ಮಾತಾಡಕ್ಕೆ ಅವಕಾಶ ಕೊಡದೆ ಕಿತ್ಕೊಂತೀರಲ್ಲ ರೂಲಿಂಗ್
ಫಾಸ್ಟ್ ಫಾಸ್ಟ್
ಇವತ್ತು bjp
ಪಾರ್ಟಿ ಅವ್ರಿಗೆ,
ಟೈಮ್ ಆಯ್ತು.
ಅವಧಿಯಲ್ಲಿ ಕನಿಷ್ಠ ಪಕ್ಷ 4 ವರ್ಷಗಳಲ್ಲಿ ಒಂದೇ ಒಂದು ಮನೆ ಕೊಡ್ಲಿಲ್ಲ ಇವರು.
ರೂಲಿಂಗ್ ಪಾರ್ಟಿ ಅವ್ರಿಗೆ, ರೂಲಿಂಗ್ ಪಾರ್ಟಿ ಅವ್ರಿಗೆ.
4 ವರ್ಷಗಳಲ್ಲಿ ಇವ್ರ ಸರ್ಕಾರದಲ್ಲಿ ಕುಡಿಯೋ ನೀರು ಕೂಡ ಯೋಗ್ಯತೆ ಇರಲಿಲ್ಲ ಇವರಿಗೆ. Siddaramaiah 13ರಲ್ಲಿ ಮುಖ್ಯಮಂತ್ರಿ ಆದ ಬಂದ ಮೇಲೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಂತ ಜನ ಸುಭಿಕ್ಷವಾಗಿದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ, ಇವರು ಹೇಳ್ತಾ ಇದ್ರು Siddaramaiah ಮುಖ್ಯಮಂತ್ರಿ ಆಗಿದ್ರೆ ಮಳೆನೇ ಬರೋದಿಲ್ಲ, ಮಳೆನೇ ಬರೋದಿಲ್ಲ ಅಂತ. ಅಧ್ಯಕ್ಷರೇ, Siddaramaiah ಮುಖ್ಯಮಂತ್ರಿ ಆದಕ್ಕೆ ಇವತ್ತು ಸಮೃದ್ಧಿಯಾಗಿ ಮಳೆ ಬೀಳ್ತಾ ಇದೆ. ಇವತ್ತು ಕರ್ನಾಟಕ ರಾಜ್ಯ ಸಮೃದ್ಧಿಯಾಗಿದೆ. ನಾವು ಕೊಟ್ಟ ಗ್ಯಾರಂಟಿಗಳಿಂದ ಪ್ರತಿಯೊಬ್ಬ ಬಡ ಹೆಣ್ಣು ಮಗಳು, ಆ ಕುಟುಂಬದ ಹೆಣ್ಣು ಮಗಳು ಇವತ್ತು ಸಂತೋಷವಾಗಿ siddaramaiah 100 ಕಾಲ ಬಾಳ್ಲಿ ಅಂತೇಳಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇವತ್ತು ಬಸ್ಸಲ್ಲಿ ನಮ್ಮ ತಾಯಂದ್ರು, ಅಕ್ಕಂಗಿರು ಉಚಿತ ಪ್ರಯಾಣ ಮಾಡ್ತಾ ಇದ್ದಾರೆ.
ಓಕೆ ಓಕೆ,
ಒಂದೇ ಅದೇ ಬಂದೈತಿ ಈಗ
ನಾವಲ್ಲಿ ಜಾತಿ ಇಲ್ಲ,
ನಾರಾಯಣ ಸ್ವಾಮಿ
ಅಜೆಂಡಾದಲ್ಲಿ ತಂದಿದ್ದೀರಿ ಅಂತ
ಪಕ್ಷ ಇಲ್ಲ,
ಉತ್ತರ ಕೊಡ್ಬೇಕು ಈಗ ಫಾಸ್ಟ್.
ನಮ್ಗೆ ಗೊತ್ತಿಲ್ಲ.
ಪಕ್ಷಾತೀತವಾಗಿ ನಾವು ಆ ಒಂದು ಇದನ್ನು ಕೊಟ್ಟಿದ್ದೇವೆ ಅಧ್ಯಕ್ಷರೇ. ಇವತ್ತು ಇವರಿಗೆ ಬಿಟ್ರೆ ನಿಮಗ್ ತಾಕತ್ತಿದ್ದರೆ,
CCTV check ಮಾಡಿಸ್ತೀರಿ ನಾಳೆ.
ಕೋಲಾರ ಮಂಜು.
ನಿಮ್ಗೆ ವಿರೋಧ ಪಕ್ಷಕ್ಕೆ ತಾಕತ್ತಿದ್ದರೆ siddaramaiah ಅವರ ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು.
ಅವ್ರ 8 ಗಂಟೆ ಕೊಟ್ಟಿದಾರ.
ಓಕೆ,
siddaramaiah ಮಾತನ್ನ ಪೂರ್ತಿ ಮಾಡಕ್ ಬಿಡಿ ನೀವು. siddaramaiah ಅಂಕಿ ಅಂಶಗಳ ಸಮೇತ ನಿಮ್ಮ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ ಎಲ್ಲವನ್ನು ಬಯಲು ತೆಗಿತೀವಿ ಇವತ್ತು ನಾವು.
ಬಂಗಾರಪೇಟೆಗೂ ದುಡ್ಡಿಲ್ಲ, ದುಡ್ಡಿಲ್ಲ, ದುಡ್ಡಿಲ್ಲ.
ನೋಡಿ, ಈ
ಆಯ್ತು ನಾರಾಯಣ ಸ್ವಾಮಿ,
ಬಂಗಾರಪೇಟೆ ತಾನೆ.
ರಾಜ್ಯದಲ್ಲಿ, ಈ ಭಾರತ ದೇಶದಲ್ಲಿ bjp ಆಡಳಿತ ಮಾಡ್ತಕ್ಕಂಥ ಪಕ್ಷದ ದೇಶಗಳಲ್ಲಿ ಇವತ್ತು ಒಂದು ಗ್ಯಾರಂಟಿ ಇಲ್ಲ. ಎಲ್ಲರಿಗೂ ಚಂಬು, ಮೋದಿ ಚಂಬು, ಮೋದಿ ಚಂಬು ಎಲ್ಲರಿಗೂ. ಏ ಸ್ವಾಮಿ, ಆದ್ರೆ siddaramaiah ಇವತ್ತು ಜನಪರವಾಗಿ, ರೈತ ಪರವಾಗಿ, ಬಡವರ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ ಈ ಭಾರತ ದೇಶದಲ್ಲಿದ್ರೆ ಅದು siddaramaiah.
ಬಂಗಾರಪೇಟೆ ದಲಿತರ ವಿರೋಧಿ.
ನಿಮಗೆ ನಿಮ್ಮಲ್ಲಿ ನಾಯಕರೇ ಇಲ್ಲ ರೀ. ಏ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ಲೀಡ್ರೇ ಇಲ್ಲ, ಎಲ್ಲ ಲೀಡರ್ಗಳೇ, ಎಲ್ಲ ಲೀಡರ್ಗಳೇ.
ಆಯ್ತು ನಾರಾಯಣ ಸ್ವಾಮಿ ಅವರೇ. ಚಿಕ್ಕಮಾದು, ಅನಿಲ್ ಚಿಕ್ಕಮಾದು, ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಆಯ್ತು ಚಿಕ್ಕಮಾದು ಮತ್ತೆ
ಮಾತ ಹಿರಿಯ ಅಧ್ಯಕ್ಷರೇ, ಇವರು ಅಧ್ಯಕ್ಷರೇ ಇಲ್ಲ, ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ
ಚಿಕ್ಕಮಾದು
ಈ ಸದನದಲ್ಲಿ
ಕುತ್ಕೊಳ್ಳ.
ನಾರಾಯಣ ಸ್ವಾಮಿ ಅವರೇ ಎಲ್ಲ ಮಾತಾಡ್ಬೇಕು, ಬೇಗ ಮುಗಿಸ್ಬೇಕು.
ಹಿರಿಯ ಅಧ್ಯಕ್ಷರೇ, bjp ಅವರಿಗೆ ಜನಪರವಾದ ಇದು ಅಗತ್ಯ ಇಲ್ಲ. ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕನ್ನೋ ಅವ್ರಿಗೆ ಪ್ರತಿಜ್ಞೆ ಇಲ್ಲ. ಅವ್ರಿಗೇನಿದ್ರು ಕೂಡ ಈ ಒಂದು ಈ ತುಚ್ಛ ರಾಜಕಾರಣವನ್ನು ಮಾಡಬೇಕು, ತುಚ್ಛ ರಾಜಕಾರಣವನ್ನು ಮಾಡಿ ಕೇವಲ ಪ್ರಚಾರ ಪ್ರಿಯ ಆಗ್ಬೇಕು, ಮೀಡಿಯಾಗಳಲ್ಲಿ ಬರ್ಬೇಕು, bjp ಅಡ್ಡಪಡಿಸ್ತಾರೆ ಅಂತ.
ಓಕೆ, ಈಗ ಉತ್ತರ ಕೊಡ್ಲಿಕ್ಕಿದೆ ಸರ್ಕಾರಕ್ಕೆ.
ರೇ ಸ್ವಾಮಿ, 187 ಕೋಟಿ siddaramaiah ತಗೊಂಡಿದ್ದಾರೆ ಏನ್ರಿ? siddaramaiah ಅಕೌಂಟ್ಗೆ ಹೋಗಿದ್ಯೇನ್ರಿ? ನಿಮಗೆ ನಾಚ್ಯ ಮಾನವರಿಗಿಲ್ವ ನಿಮಗೆ? ಏನ್ ಹೇಳ್ತೀರಿ ನೀವು? ನಿಮಗ್ ತಾಕತ್ತಿದ್ದರೆ ಕೂತ್ಕೊಳ್ಳಿ, ಹೇಳಿ ಚರ್ಚೆ ಮಾಡೋಣ, ನಾವು ರೆಡಿ ಇದ್ದೀವಿ.
ನಾರಾಯಣ ಸ್ವಾಮಿ ಅವರೇ, ಚಿಕ್ಕಮಾದು ಮತ್ತೆ ಬೇರೆ ನಾಲ್ಕೈದು ಜನ ಮಾತಾಡ್ಲಿಕ್ಕಿದೆ, ಉತ್ತರ ಕೊಡ್ಲಿಕ್ಕಿದೆ ಈಗ.
ಹಿರಿಯ ಅಧ್ಯಕ್ಷ ನಿಮಿಷ ನೋಡಿ, ವಿರೋಧ ಪಕ್ಷದವರೇ, ಈ JDS bjp ಅಪವಿತ್ರ ಹೊಂದಿರ್ತಕ್ಕಂಥವರೇ, ನಿಮಗೆ ತಾಕತ್ತಿದ್ದರೆ, ತಾಳ್ಮೆ ಇದ್ದರೆ, ಜನರ ಬಗ್ಗೆ ಕಾಳಜಿ ಇದ್ದರೆ ನೀವು ಕೂತ್ಕೊಳ್ಳಿ, ಹೇಳಿ ಕೂತ್ಕೊಳ್ಳಿ, ಚರ್ಚೆ ಮಾಡಿ.
ಅಲ್ಲ ಆಯ್ತು, ಈಗ ಫಾಸ್ಟ್. ಅನಿಲ್ ನೆರೆದು ಜಾಸ್ತಿ ಕಾಣ್ಬಿಡುದು
ಈ ರಾಜ್ಯದ ಜನರ ಬದುಕು ಒಳ್ಳೇದಾಗ್ಬೇಕು ಅಂದ್ರೆ ನೀವು ಚರ್ಚೆ ಮಾಡಿ.
ಆಯ್ತು ನಾರಾಯಣ ಸ್ವಾಮಿ ಅವರೇ,
ಅದನ್ನು ಬಿಟ್ಟು ನೀವಿವತ್ತು ಏನೇನೋ ಮಾಡ್ಬೇಕು ಅಂತೇಳಿ ಧರಣಿ ಮಾಡ್ತಾ ಕೋಟ್ಯಾಂತರ ರೂಪಾಯಿ ಸರ್ಕಾರ ಹಣವನ್ನ ಇವತ್ತು ನೀವು ನಷ್ಟ ಮಾಡ್ತಾ ಇದ್ದೀರಿ.
ಚಿಕ್ಕಮಾದು, ಚಿಕ್ಕಮಾದು ಇಲ್ಲ, ಸರ್ಕಾರ ಉತ್ತರ ಕೊಡ್ತದೆ ಈಗ.
ಇದು ಯಾರ ಹಣ? ಜನರ ಹಣ. ಜನರ ಹಣವನ್ನು ನೀವು ನಷ್ಟ ಮಾಡ್ತಾ ಇದ್ದೀರಿ. ಇದು ನಿಮ್ಮ ಕರ್ನಾಟಕ ಆಗ್ತಕ್ಕಂಥ ಶಾಪ.
ನಾನ್ ಸ್ವಾಮಿ ಆಯ್ತು, ಮತ್ತೆ ಎಲ್ಲ ವಿಚಾರ ಎಲ್ಲ ಮಾತಾಡಿದಿರಿ, ಎಲ್ಲರೂ ಮಾತಾಡ್ಬೇಕಲ್ಲ, ಈಗ ಉತ್ತರ ಆಗ್ತದೆ.
ಇರಿ ಅಧ್ಯಕ್ಷ, ಒಂದ್ ನಿಮಿಷ ಇರಿ. ಈ ಒಂದು ಅಧ್ಯಕ್ಷವನ್ನ ಈ ಶಾಪ ಬಿಡೋದಿಲ್ಲ.
ಸದನ ಹಿಂಗ್ ನಡ್ಸೋದು ಇತಿಹಾಸದಲ್ಲಿ ನಾನು ನೋಡಿಲ್ಲ.
ಇನ್ ಮುಂದೆ ನೀವೆಂದೂ ಕೂಡ bjp ಜೆಡಿಎಸ್ ಮೈತ್ರಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ.
ಮಾತಾಡಕ್ಕೆ ತಡೆಯೋದು, ತಳ್ಳೋದು, ಧಮಕಿ ಹಾಕೋದು ಇವೆಲ್ಲ ಸ್ಪೀಕರ್ ಮುಂದೆ ನಡೀತಾ ಇದ್ರೆ
ಆಯ್ತು
ಅಧ್ಯಕ್ಷರೇ, ಅವರ ಬುದ್ಧಿ ಹೇಳಿ ರಾಜ್ಯದ ಸಮಸ್ಯೆಗಳನ್ನ ಚರ್ಚೆ ಮಾಡಲಿಕ್ಕೆ ಅವರ ಬಾವಿಯಿಂದ ಬಂದು
ಸ್ಪೀಕರ್ ಅವರು ಮೂಕ ಪ್ರೇಕ್ಷಕರಾಗಿ ಕೂತಿದ್ದಾರೆ. ಮೂಕ ಪ್ರೇಕ್ಷಕರಾಗಿ ಸ್ಪೀಕರ್ ಕೂತಿದ್ದಾರೆ. ದೌರ್ಜನ್ಯ ನಡೀತಾ ಇದ್ರು.
ಆಯ್ತು.
ಬಾವಿಯಿಂದ ಆಚೆ ಬಂದು ಚರ್ಚೆ ಮಾಡ್ಲಿ ಅಂತೇಳಿ
ಇದೇನಾ ಸದನ ನಡೆಯೋದು? ಸದನಕ್ಕೆ ಏನಾನ ಗೌರವ ಇದೆಯಾ?
ಚಿಕ್ಕಮಾದು,
ನಾನು ತಮ್ಮ ಮೂಲಕ ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತೇನೆ ಅಧ್ಯಕ್ಷ.
ಸದನದ ಗೌರವವನ್ನ ಹಾಳು ಮಾಡ್ಬಿಟ್ರಿ.
ಅನಿಲ್ ಚಿಕ್ಕಮಾದು ಬೇಗ ಮುಗಿಸಿ, ಮತ್ತೆ ಸರ್ಕಾರ ಉತ್ತರ ಕೊಡ್ತೀನಿ.
ಸದನದ ಗೌರವ ಪೂರ್ತಿ ಹಾಳು ಮಾಡ್ಬಿಟ್ಟಿದ್ದೀರಾ.
ಇಬ್ಬರು ಮೂವರು ಮಾತಾಡಲಿಕ್ಕಿದ್ದಾರೆ. ನೆಕ್ಸ್ಟ್ ಅಶೋಕ್ ರೈ, ಮಂಜು ಕೋಲಾರ್, ಚಿಮನ್ ಕಟ್ಟಿ,
ಪ್ರದೀಪ್ ಈಶ್ವರನ್ನ ನಡ್ಸ್ಕೊಂಡಂತ ರೀತಿ ನಾಚಿಕೆಗೇಡು. ಈ ಸದನಕ್ಕೆ ನಾಚಿಕೆ,
ಮತ್ತೆ ಅಪ್ಪಾಜಿಗೆ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅವಕಾಶ.
ಅವಮಾನ.